ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. 8ನೇ ತಾರೀಕು ಬರ್ತಾ ಇರುವ ಗುರುವಾರ ಅತ್ಯಂತ ವಿಶೇಷವಾಗಿದೆ ಸ್ನೇಹಿತರೆ. ಖಂಡಿತವಾಗಿಯೂ ನಾನು ಹೇಳ್ತಾ ಇರುವ ಈ ರೀತಿಯ ಸಂಕಲ್ಪವನ್ನು ಒಂದು ದಿನದ ರೀತಿಯಲ್ಲಿ ನೀವು ಮಾಡಿಕೊಂಡಿದ್ದೆ ಆದರೆ 24 ಗಂಟೆ ಒಳಗೆ ನಿಮ್ಮ ಇಚ್ಛೆ, ನಿಮ್ಮ ಕನಸು ನೆರವೇರುತ್ತೆ. ಹಾಗೆ ಯಾವುದಾದ್ರೂ ಒಂದು ಸಮಸ್ಯೆಯ ಪರಿಹಾರವಾಗಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆ ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಹಾಗೆ ನಿಮ್ಮ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ ಸ್ನೇಹಿತರೆ. ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿ ಈ ಸಂಕಲ್ಪದ ಸೇವೆಯನ್ನು ಮಾಡಿ ಖಂಡಿತವಾಗಿಯೂ ಅದರ ಅನುಭೂತಿಯನ್ನು ನೀವು ಅನುಭವಿಸ್ತೀರಾ. ಮನುಷ್ಯರು ಅಂದಮೇಲೆ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಕಾಡ್ತಾ ಇರ್ತವೆ. ಇವತ್ತು ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಂಡ್ವಾ, ನಾಳೆ ಮತ್ತೊಂದು ಸಮಸ್ಯೆ ಇರುತ್ತೆ ಅಲ್ವಾ? ಹಾಗೆ ಇವತ್ತು ಒಂದು ಇಚ್ಛೆ ಪೂರ್ಣಗೊಳ್ತಾ ನಾಳೆ ಮತ್ತೊಂದು ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಬೇಕು ಅನ್ನುವ ಹಂಬಲ ಹೆಚ್ಚಾಗತ್ತೆ. ಇದು ಮನುಷ್ಯನ ಸಹಜ ಗುಣವಾಗಿದೆ. ಇದೇ ಹೋರಾಟವನ್ನು ನಾವು ಮಾಡ್ತಾ ಇರೋದು. ಕಷ್ಟ, ದುಃಖ, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಒದ್ದಾಡ್ತಾ ಇರ್ತೀವಿ. ಒತ್ತಡದ ಸ್ಥಿತಿಯನ್ನು ಮನಸ್ಸಲ್ಲಿ ತುಂಬಿಕೊಂಡು ಹೋರಾಟನೇ ಮಾಡ್ತಾ ಇರ್ತೀವಿ. ಕೆಲವೊಂದು ಸಂಬಂಧಗಳಲ್ಲಿ ಬಿರುಕುಂಟಾಗಿರ್ಬೋದು, ಸಂಬಂಧಗಳನ್ನು ಸರಿಪಡಿಸ್ಕೊಳ್ಳೋಕ್ಕೆ ಹೋರಾಟ ಮಾಡ್ತಾ ಇರ್ತೀವಿ. ಕೆಲವು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಹೋರಾಟ ಮಾಡ್ತಾ ಇರ್ತೀವಿ. ಒಂದು ಇಚ್ಛೆಯನ್ನು ಈಡೇರಿಸ್ಕೊಳ್ಳೋಕ್ಕೆ ಹೋರಾಟ ಮಾಡ್ತಾ ಇರ್ತೀವಿ. ಕಂಡ ಕನಸುಗಳನ್ನು ನನಸು ಮಾಡ್ಕೊಳ್ಳೋಕ್ಕೆ ಹೋರಾಟ ಮಾಡ್ತಾ ಇರ್ತೀವಿ. ಇಲ್ಲಿ ಹುಟ್ಟಿನಿಂದ ಸಾಯುವ ಕೊನೆಯ ಕ್ಷಣದವರೆಗೂ ಹೋರಾಟ ಮಾತ್ರ ನಿರಂತರವಾಗಿ ಸಾಗ್ತಾನೆ ಇರುತ್ತೆ ಅಲ್ವಾ ಸ್ನೇಹಿತರೆ? ಕಳ್ಕೊಳ್ಳೋಕೆ, ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಮನುಷ್ಯನಿಗೆ ಎಷ್ಟೇ ತೃಪ್ತಿ ಸಿಕ್ಕರೂ ಕೂಡ ಅತೃಪ್ತಿ ಅನ್ನೋದು ಕಾಡ್ತಾನೆ ಇರುತ್ತೆ. ಆ ಅತೃಪ್ತಿಯನ್ನು ತೃಪ್ತಿಯಾಗಿ ಪರಿವರ್ತನೆಗೊಳಿಸ್ಕೊಳ್ಳೋಕ್ಕೆ ಮನುಷ್ಯ ದಿನನಿತ್ಯ ಹೋರಾಟವನ್ನು ಮಾಡ್ತಾನೆ ಇರ್ತಾರೆ. ನಮ್ಮಿಂದ ಎಲ್ಲ ಆಗತ್ತೆ ಅನ್ನೋವರೆಗೂ ಮಾತ್ರ ನಾವು ಎಲ್ಲವನ್ನ ಮಾಡ್ತಾ ಇರ್ತೀವಿ. ಯಾವಾಗ ನಮ್ಮಿಂದ ಬಗೆಹರಿಸ್ಕೊಳ್ಳೋಕ್ಕಾಗದ ಸಮಸ್ಯೆಗಳು ಶುರುವಾಗ್ತವೋ, ಇಲ್ಲವೇ ಇಚ್ಛೆಗಳು ಪೂರ್ಣಗೊಳ್ಳೋದಿಲ್ಲ, ಕನಸುಗಳು ನನಸಾಗೋದಿಲ್ಲ, ಎಲ್ಲ ರೀತಿಯಲ್ಲೂ ಗಲಿಬಿಲಿಗೊಂಡಿದೆ, ಅದು ನಾವು ಅಂದ್ಕೊಂಡಂಗೆ ಆಗ್ತಾ ಇಲ್ಲ, ಇದಕ್ಕಿದ್ದ ಹಾಗೆ ಸಮಸ್ಯೆಗಳು ನಮ್ಮನ್ನು ಆವರಿಸ್ತಾ ಇದ್ದಾವೆ, ಎಲ್ಲ ಕೆಲಸಗಳಲ್ಲೂ ಅಡೆತಡೆ ಉಂಟಾಗಿದೆ ಅಂದಾಗ ನಾವು ದೇವರ ಧ್ಯಾನವನ್ನು ಮಾಡಲಿಕ್ಕೆ ಶುರು ಮಾಡ್ತೀವಿ. ಆಗ ನಮಗೆ ದೇವರು ನೆನಪಾಗ್ತಾರೆ, ಗುರುವು ನೆನಪಾಗ್ತಾರೆ ಅಲ್ವಾ ಸ್ನೇಹಿತರೆ? ಅಂದರೆ ನಾವು ಸುಖ, ಶಾಂತಿ, ನೆಮ್ಮದಿಯಿಂದ ಇರುವವರೆಗೂ ನಾವು ದೇವರನ್ನು ಅಷ್ಟಾಗಿ ನೆನಪು ಮಾಡ್ಕೊಳ್ಳೋದಿಲ್ಲ. ನೆನಪಿರ್ತಾರೆ ನಿಜ, ಆದರೆ ಅವರು ನಮ್ಮ ಜೀವನದ ಒಂದೇ ಒಂದು ಭಾಗವಾಗಿರ್ತಾರೆ. ಅದೇ ನಮಗೆ ಸಮಸ್ಯೆಗಳು ಆವರಿಸಿದಾಗ, ಇಲ್ಲ ನಮ್ಮ ಇಚ್ಛೆಗಳು ಪೂರ್ಣಗೊಳ್ಳದಿದ್ದಾಗ, ಅಡೆತಡೆಗಳು ಉಂಟಾದಾಗ, ಆಗ ನಮ್ಮ ಜೀವನದ ಮುಕ್ಕಾಲು ಭಾಗ ಅವರಾಗಿರ್ತಾರೆ, ಕಾಲು ಭಾಗ ನಾವಾಗಿ ನಿಂತು ಯೋಚಿಸ್ತಾ ಇರ್ತೀವಿ, ಯಾವ ರೀತಿ ಇದರಿಂದ ಹೊರಗೆ ಬರೋದು ಅಂತೇಳಿ ಪರಿತಪಿಸ್ತಾ ಇರ್ತೀವಿ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ಇಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಇದ್ದೇ ಇದೆ. ಸಮಯ ಅನ್ನೋದು ಅದನ್ನು ಸರಿಪಡಿಸ್ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಆ ಸಮಯವನ್ನು ಸರಿಯಾಗಿ ಮಾಡಿಕೊಳ್ಳುವ ಜವಾಬ್ದಾರಿ ನಮ್ಮದಾಗಿರುತ್ತೆ. ಆ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದೋದಾಗಿರ್ಬೋದು, ಗುರುವಿನಲ್ಲಿ ಶರಣಾಗೋದಾಗಿರ್ಬೋದು, ಅವರ ಮಾರ್ಗದರ್ಶನದ ಅನುಸಾರವಾಗಿ, ಅವರ ಉಪದೇಶಗಳ ಅನುಸಾರವಾಗಿ ನಮ್ಮ ನಡವಳಿಕೆಯನ್ನು ತಿದ್ಕೊಳ್ಳೋದಾಗಿರ್ಬೋದು, ಇವೆಲ್ಲವೂ ನಮ್ಮನ್ನು ಹಂತ ಹಂತವಾಗಿ ಬದಲಾಯಿಸೋದ್ರ ಜೊತೆಗೆ ನಾವೇನು ಅನ್ನುವ ಅರಿವನ್ನು ಕೂಡ ಮೂಡಿಸೋದ್ರ ಜೊತೆಗೆ ನಮ್ಮ ವ್ಯಕ್ತಿತ್ವವನ್ನು ಅತ್ಯುತ್ತಮವಾದ ರೀತಿಯಲ್ಲಿ ರೂಪಿಸಿಕೊಡೋದ್ರ ಜೊತೆಗೆ ನಮ್ಮ ಜೀವನವನ್ನು, ಭವಿಷ್ಯವನ್ನು ಸುರಕ್ಷಿತವಾಗಿಡ್ತವೆ ಸ್ನೇಹಿತರೆ. ನಮ್ಮ ಕುಟುಂಬದ ಜೊತೆ ಶಾಂತಿ ನೆಮ್ಮದಿಯಾಗಿ ಬಾಳಲಿಕ್ಕೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಡ್ತಾರೆ. ಒಟ್ಟಾರೆಯಾಗಿ ಕಾಣದ ಕೈಗಳ ದಿವ್ಯ ಶಕ್ತಿಗಳು ನಮಗೆ ನಿರಂತರವಾಗಿ ಸಹಾಯ ಮಾಡೋದಂತೂ ಸತ್ಯ. ಅದನ್ನು ಒಪ್ಕೊಂಡಾಗ ಖಂಡಿತವಾಗಿಯೂ ನಾವು ಜೀವನದಲ್ಲಿ ಎಲ್ಲವನ್ನ ಪಡ್ಕೊಳ್ತೀವಿ. ಅದನ್ನು ನಿರಾಕರಣೆ ಮಾಡಿ ನಾನೇ ಎಲ್ಲ ಅನ್ನುವ ರೀತಿಯಲ್ಲಿ ನಾವು ವರ್ತಿಸಿದಾಗ ಅನೇಕ ರೀತಿಯ ಸಮಸ್ಯೆಯ ಸುಳಿಗೆ ನಾವು ಸಿಲುಕಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, 8ನೇ ತಾರೀಕು ಬರ್ತಾ ಇರುವ ಗುರುವಾರ ಅತ್ಯಂತ ವಿಶೇಷವಾದ ಗುರುವಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಅವತ್ತಿನ ದಿನ ಮೋಹಿನಿ ಏಕಾದಶಿ ಕೂಡ ಇದೆ ಸ್ನೇಹಿತರೆ. ಗುರುವಾರದ ದಿನ ಏಕಾದಶಿ ಬಂದರೆ ಅದು ಅತ್ಯಂತ ವಿಶೇಷತೆಯನ್ನು ಹೊಂದಿರುತ್ತೆ ಸ್ನೇಹಿತರೆ. ಯಾಕಂದರೆ ಗುರುವಿನ ಅನುಗ್ರಹ ಆಶೀರ್ವಾದವೂ ಕೂಡ ನಮಗೆ ಈ ದಿನ ಪರಿಪೂರ್ಣವಾಗಿ ಸಿಗುತ್ತೆ. ಹಾಗಾಗಿ ನಿಮ್ಮ ಇಚ್ಛೆಗಳು 24 ಗಂಟೆ ಒಳಗೆ ಈಡೇರಬೇಕು, 72 ಗಂಟೆ ಒಳಗೆ ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಬೇಕು ಅಂದರೆ ಈ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಬೇಕು. ಗುರುವಿನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಮನೋಕಾಮನೆಗಳು ಈಡೇರ್ತವೆ, ನಿಮ್ಮ ಸಮಸ್ಯೆಗಳು ಬಗೆಹರಿತವೆ, ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು ನಿವಾರಣೆ ಆಗ್ತವೆ. ಆದರೆ ಗುರುವಿನಲ್ಲಿ ದೃಢವಾದ ನಂಬಿಕೆ ವಿಶ್ವಾಸವನ್ನು ಇಟ್ಟು ಮಾಡಿದಾಗ ಮಾತ್ರ, ಅಂದರೆ ಸಮರ್ಪಣೆಯಾದಾಗ ಮಾತ್ರ ನಿಮಗೆ ಅದರ ಅನುಭೂತಿ ಉಂಟಾಗುತ್ತೆ ಸ್ನೇಹಿತರೆ. ಮೊದಲನೆಯದಾಗಿ ಗುರುವಾರ ಒಂದು ದಿನದ ಸಂಕಲ್ಪ ಸೇವೆಯನ್ನು ಮಾಡಬೇಕು ಸ್ನೇಹಿತರೆ. ಯಾವ ಯಾವ ವಿಚಾರದಲ್ಲಿ ಮಾಡಬೇಕು ಅಂತೇಳಿ ತಿಳಿಸ್ತಾ ಇದ್ದೀನಿ. ಅದರಲ್ಲಿ ನಿಮಗೆ ಯಾವುದು ಸರಿ ಅನಿಸುತ್ತೋ, ನಿಮಗೆ ಯಾವುದನ್ನು ಮಾಡೋಕ್ಕೆ ಅನುಕೂಲ ಆಗುತ್ತೋ ಆ ಸೇವೆಯನ್ನು ಮಾಡಿ ಸ್ನೇಹಿತರೆ. ಮೊದಲನೆಯದಾಗಿ ಈ ದಿನ ಉಪವಾಸದ ಸೇವೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಅಂದರೆ ಉಪವಾಸ ಯಾರಿಗೆಲ್ಲ ಮಾಡೋಕ್ಕಾಗೋದಿಲ್ಲ ಅಂದರೆ ಹಾಲು, ಹಣ್ಣು ಈ ರೀತಿ ಸಾತ್ವಿಕ ಪದಾರ್ಥಗಳನ್ನು ಸೇವನೆ ಮಾಡಬೇಕು. ಇವತ್ತಿನ ದಿನ ಅನ್ನದ ಸೇವನೆ ಖಂಡಿತವಾಗಿಯೂ ಮಾಡಬಾರ್ದು. ಇವತ್ತಿನ ದಿನ ಅನ್ನದ ತ್ಯಾಗವನ್ನು ಮಾಡಬೇಕು. ಹಾಗೆ ಇವತ್ತಿನ ದಿನ ನೀವು ಕೈಲಾದಷ್ಟು ಈ ನೀರಿನ ದಾನವನ್ನು ಮಾಡಬೇಕು ಮೊದಲನೇದಾಗಿ ಒಂದು ದಿನದ ಸಂಕಲ್ಪದ ರೀತಿಯಲ್ಲಿ. ಹಾಗೆ ಎರಡನೇದಾಗಿ ಪಕ್ಷಿಗಳಿಗಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು, ನಿಮ್ಮ ಕೈಲಾದ ಯಾವುದಾದ್ರೂ ಒಂದು ಸೇವೆಯನ್ನು ಮಾಡ್ಬೋದು. ಒಂದು ಮುಷ್ಟಿ ಅಕ್ಕಿಯನ್ನು ಆ ಪಕ್ಷಿಗಳಿಗೆ ಹಾಕೋದಾಗಿರ್ಬೋದು, ಇಲ್ಲ ಒಂದು ಹಸುವಿಗೆ ನೀರು ಕೊಡೋದಾಗಿರ್ಬೋದು, ಹುಲ್ಲು ಕೊಡೋದಾಗಿರ್ಬೋದು. ಈ ರೀತಿಯ ಸೇವೆನ ಒಂದು ದಿನದ ಸೇವೆಯ ಮೂಲಕ ನೀವು ಮಾಡ್ಬೋದು ಸಂಕಲ್ಪದ ರೀತಿಯಲ್ಲಿ. ಮೂರನೇದಾಗಿ ಸಚ್ಚರಿತ್ರೆಯ ಪಾರಾಯಣ. ಇವತ್ತಿನ ದಿನ ಒಂದು ದಿನದ ಸಂಕಲ್ಪದ ಅನುಸಾರವಾಗಿ ನಿಮ್ಮ ಇಚ್ಛೆಯನ್ನು ಹೇಳಿಕೊಂಡು ಆ ಇಚ್ಛೆ ಪೂರ್ಣಗೊಳ್ಳಬೇಕು ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಇಟ್ಟು, ಇಲ್ಲವೇ ಒಂದು ಕಷ್ಟ ಇಲ್ಲ ಒಂದು ಸಮಸ್ಯೆ ಪರಿಹಾರ ಆಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ದಿನದ ಸಚ್ಚರಿತ್ರೆಯ ಪಾರಾಯಣದ 54 ಅಧ್ಯಾಯ ಇಲ್ಲ 52 ಅಧ್ಯಾಯಗಳು ಇರ್ತವೆ, ಅವುಗಳನ್ನು ಪರಿಪೂರ್ಣವಾಗಿ ನಾನು ಪಾರಾಯಣ ಮಾಡ್ತೀನಿ ಒಂದು ದಿನದ ಸಂಕಲ್ಪದ ಅನುಸಾರವಾಗಿ ಅನ್ನೋ ರೀತಿಲಿ ನೀವು ಇವತ್ತಿನ ದಿನ ಸಂಕಲ್ಪ ಮಾಡಿ ಬಾಬಾರವರಿಗೆ ನಿಮ್ಮ ಸೇವೆನ ಈ ರೀತಿಯಾಗಿ ಸಮರ್ಪಣೆ ಮಾಡ್ಬೋದು ಸ್ನೇಹಿತರೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಿರಂತರವಾಗಿ ಕೂತ್ಕೊಂಡು ಓದಬೇಕಂದ್ರೆ ಹಾಗೇನಿಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀರಾ, ಸ್ವಲ್ಪ ಹೊತ್ತು ಸಮಯ ಸಿಗುತ್ತಾ ಓದ್ಕೊಳ್ಬೋದು. ಹಾಗೆ ಮನೆಯಲ್ಲಿ ಸ್ವಲ್ಪ ಬಿಡುವಾದಾಗ ಆಗ ಕೂಡ ಕೈಕಾಲು ಮುಖ ತೊಳೆದು ಒಂದು ಚೇರ್ ಮೇಲೆ ಕೂತ್ಕೊಂಡು ಮತ್ತೆ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ಬೋದು. ಕೆಲಸಗಳನ್ನು ಮುಗಿಸ್ಕೊಳ್ತಾ ಕುಟುಂಬದ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಕೂಡ ನೀವು ಸ್ವಲ್ಪ ಸ್ವಲ್ಪ ಸಮಯವನ್ನು ತಗೊಂಡು ಬೆಳಗಿನಿಂದ ಸಂಜೆ 10:30 11 ಗಂಟೆ ಒಳಗೆ ನೀವು ಸಚ್ಚರಿತ್ರೆಯ ಪಾರಾಯಣವನ್ನು 52, 54 ಅಧ್ಯಾಯವನ್ನು ಒಂದು ದಿನದ ಸಂಕಲ್ಪದ ರೀತಿಯಲ್ಲಿ ಮುಗಿಸ್ಬೇಕು ಸ್ನೇಹಿತರೆ. ಈ ದಿನ 9 ದೀಪಗಳ ಆರತಿಯನ್ನು ಯಾರೆಲ್ಲ ಶುರು ಮಾಡಬೇಕು ಅಂತ ಇದ್ರೋ 9 ದಿನದ ಸಂಕಲ್ಪದ ಅನುಸಾರವಾಗಿ ಇಲ್ಲ 9 ಗುರುವಾರಗಳ ಸಂಕಲ್ಪದ ಅನುಸಾರವಾಗಿ ಇವತ್ತಿನಿಂದ ಶುರು ಮಾಡ್ಬೋದು, ಬಹಳ ಒಳ್ಳೆಯದು. ಇವತ್ತಿನ ದಿನ ನೀವು ಬಾಬಾರವರಿಗೆ ವಿಶೇಷವಾಗಿ ತುಳಸಿಯ ಸೇವೆಯನ್ನು ಮಾಡಬೇಕು ಸ್ನೇಹಿತರೆ. ತುಳಸಿ ದಳಗಳನ್ನು ಹಿಂದಿನ ದಿನವೇ ತಂದು ಇಟ್ಕೊಂಡು ಇವತ್ತಿನ ದಿನ ನೀವು ಬಾಬಾರವರಿಗೆ ಶುದ್ಧವಾದ ನೀರಿನಿಂದ, ಮೂರ್ತಿ ಇದ್ದರೆ ಶುದ್ಧವಾದ ನೀರಿನಿಂದ ಅಭಿಷೇಕ ಮಾಡಿಕೊಂಡು ಬಾಬಾರವರಿಗೆ 108 ತುಳಸಿಯ ದಳವನ್ನು 108 ನಾಮದೊಂದಿಗೆ ಅರ್ಚಿಸಿ ಈ ರೀತಿಯ ಸೇವೆ ಕೂಡ ಒಂದು ದಿನದ ಸಂಕಲ್ಪದ ಅನುಸಾರವಾಗಿ ಮಾಡಬೇಕು. ನಿಮ್ಮ ಇಚ್ಛೆ ಈಡೇರಬೇಕು ಅಂತ ಹೇಳಿ ಕೇಳಿಕೊಂಡು, ಇಲ್ಲ ನಿಮ್ಮ ಸಮಸ್ಯೆ ಬಗೆಹರಿಬೇಕು ಅಂತೇಳಿ ಕೇಳಿಕೊಂಡು ಸ್ನೇಹಿತರೆ, ಖಂಡಿತವಾಗಿಯೂ 24 ಗಂಟೆ ಒಳಗೆ ಫಲ ಖಂಡಿತವಾಗಿಯೂ ಸಿಗುತ್ತೆ. ನೀವು ಪ್ರಾಮಾಣಿಕವಾಗಿ ಗುರುವಿನಲ್ಲಿ ನಂಬಿಕೆ ಇಟ್ಟು ಶರಣಾದಾಗ ಅದರ ಅನುಭೂತಿ ನಿಮಗೆ ಮುಂದಿನ ದಿನಗಳಲ್ಲಿ ಆಗ್ಬೋದು, ಇಲ್ಲ ಕೆಲವೇ ಗಂಟೆಗಳಲ್ಲಿ ಆಗ್ಬೋದು, ಇಲ್ಲ 24 ಗಂಟೆಗಳಲ್ಲಿ ಖಂಡಿತವಾಗಿಯೂ ಇದರ ಫಲ ಸಿಗುತ್ತೆ. ಮೂರ್ತಿ ಇಲ್ಲ ಫೋಟೋ ಇದೆ ಅಂದರೆ ಖಂಡಿತವಾಗಿ ಆ ಫೋಟೋವನ್ನೇ ಪೂಜಿಸಿ ಫೋಟೋದ ಎದುರಿಗೆ ನೀವು ತುಳಸಿಯನ್ನು ಸಮರ್ಪಣೆ ಮಾಡ್ಬೋದು ಸ್ನೇಹಿತರೆ, 108 ನಾಮಗಳನ್ನು ಅರ್ಚಿಸ್ತಾ. ಹಾಗೆ ಈ ದಿನ ನೀವು 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಬರೆಯುವ ಸಂಕಲ್ಪವನ್ನು ಕೂಡ ಒಂದು ದಿನದ ರೂಪದಲ್ಲಿ ಸಂಕಲ್ಪದ ಅನುಸಾರವಾಗಿ ಬರೆಯುವಂತೆ ನೀವು ಸಂಕಲ್ಪ ಮಾಡಿಕೊಂಡು ಈ ರೀತಿ ಈ ಸೇವೆಯನ್ನು ಕೂಡ ಗುರುವಿಗೆ ಸಮರ್ಪಣೆ ಮಾಡಬೇಕು ಸ್ನೇಹಿತರೆ. ಈ ಗಾಯತ್ರಿ ಮಂತ್ರ ಹೇಗಿದೆ ಅಂತೇಳಿ ನಾನು ಸಾಕಷ್ಟು ಬಾರಿ ತಿಳಿಸಿದ್ದೀನಿ, ಹೊಸಬರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಈ ರೀತಿಯಾಗಿ ಸಾಯಿ ಗಾಯತ್ರಿ ಮಂತ್ರವನ್ನು 108 ಬಾರಿ ಇವತ್ತಿನ ದಿನ ನೀವು ಒಂದು ದಿನದ ಸಂಕಲ್ಪದ ಅನುಸಾರವಾಗಿ ಬರೆದು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ. ನಿಮ್ಮ ಇಚ್ಛೆ ಯಾವುದಿದೆಯೋ ಅದನ್ನು ಈಡೇರಿಸಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ನೀವು ಯಾವ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತ ಇದ್ದೀರೋ ಆ ಸಮಸ್ಯೆನ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿ ನನ್ನನ್ನು ಆ ಸಮಸ್ಯೆಯಿಂದ ಮುಕ್ತಗೊಳಿಸಿ ಬಾಬಾ ಅನ್ನುವ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗಿಯೂ ಆ ದಯಾಮಯರಾದ, ಆ ಕರುಣಾಮಯರಾದ, ಆ ಪ್ರೇಮಮಯ್ಯಾದ ಸಾಯಿ ನಿಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸ್ತಾರೆ. ಖಂಡಿತವಾಗಿಯೂ ನಿಮ್ಮನ್ನು ಸಮಸ್ಯೆಗಳಿಂದ ಮುಕ್ತಗೊಳಿಸ್ತಾರೆ ಸ್ನೇಹಿತರೆ. ಹಾಗೆ ಈ ದಿನ ನಿಮ್ಮ ಹತ್ರ ಯಾರಾದರೂ ಒಂದು ಸಹಾಯದ ಯಾಚನೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಕೈಲಾದ ಸಹಾಯವನ್ನು ಖಂಡಿತವಾಗಿಯೂ ಮಾಡಿ, ಯಾವುದೇ ಕಾರಣಕ್ಕೂ ತಿರಸ್ಕಾರ ಮಾಡಬೇಡಿ ಸ್ನೇಹಿತರೆ. ಗುರುವಿನ ಹೆಸರಲ್ಲಿ ಖಂಡಿತವಾಗಿಯೂ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ. ಗುರುವಾರ ಅತ್ಯಂತ ವಿಶೇಷವಾದ ಗುರುವಾರ. ಹಾಗಾಗಿ ಈ ದಿನ ಬಾಬಾರವರಿಗೆ 9 ದೀಪಗಳ ಆರತಿಯನ್ನು ತುಪ್ಪ ಹಾಗೂ ಕೊಬ್ಬರೆಣ್ಣೆಯನ್ನು ಬೆರೆಸಿ ಮಾಡಿ ಸ್ನೇಹಿತರೆ, ಬಹಳ ಒಳ್ಳೆಯದಾಗತ್ತೆ. ಮನೆಯಲ್ಲಿ ಸಕಾರಾತ್ಮಕ ಎನರ್ಜಿ ತುಂಬಿಕೊಳ್ಳುತ್ತೆ. ಹಾಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ. ಈ ದಿನ ನೀವು ಯಾರಿಗಾದರೂ ಒಬ್ಬರಿಗೆ ಸಾಯಿ ಸಚ್ಚರಿತ್ರೆಯ ಪುಸ್ತಕವನ್ನು ಒಂದಾಗಿರ್ಬೋದು, ಎರಡಾಗಿರ್ಬೋದು, ನೀವು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಇವತ್ತಿನ ದಿನ ಕೊಡಿಸಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗತ್ತೆ. ತಾರೀಕು ಬರ್ತಾ ಇರುವ ಗುರುವಾರ ಅತ್ಯಂತ ವಿಶೇಷವಾದ ಗುರುವಾರ. ಹಾಗಾಗಿ ಇದರಲ್ಲಿ ನಿಮಗೆ ಯಾವ ರೀತಿಯ ಸಂಕಲ್ಪವನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೋ ಖಂಡಿತವಾಗಿಯೂ ಮಾಡ್ಕೊಳ್ಳಿ. 4 ಗಂಟೆ ಒಳಗೆ ನಿಮ್ಮ ಇಚ್ಛೆ ಖಂಡಿತವಾಗಿಯೂ ಈಡೇರುತ್ತೆ ಸ್ನೇಹಿತರೆ. ಈ ರೀತಿ ಸಂಕಲ್ಪವನ್ನು ನಾನು ಕೂಡ ಎಷ್ಟೋ ಬಾರಿ ಮಾಡಿದ್ದೀನಿ.
ನನ್ನ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡಿದ್ದೀನಿ. ಈ ಖಂಡಿತವಾಗಿ ಈ ಒಂದು ದಿನದ ಸಂಕಲ್ಪ ನಿಮ್ಮ ಅನೇಕ ರೀತಿಯ ಇಚ್ಛೆಗಳನ್ನು ಈಡೇರಿಸೋದ್ರ ಜೊತೆಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೆ. ಹಾಗೆ ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಬಲಪಡಿಸುತ್ತೆ. ಯಾಕಂದರೆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನೀವು ಮಾಡ್ತಾ ಇರುವ ಪ್ರಯತ್ನ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ, ಅದು ಒಂದಲ್ಲ ಒಂದು ರೀತಿಯಲ್ಲಿ ಫಲವನ್ನು ಕಂಡುಕೊಳ್ಳುತ್ತೆ ಸ್ನೇಹಿತರೆ. ಉದ್ದೇಶ ಒಳಿತಿನಿಂದ ಕೂಡಿದರೆ ಭಗವಂತನೇ ನಮ್ಮ ಪರವಾಗಿ ನಿಲ್ತಾರಂತೆ. ಆ ಭಗವಂತನೇ ನಮ್ಮ ಪರವಾಗಿ ನಿಲ್ಲುವಂಥ ಕೆಲಸಗಳನ್ನು ನಾವು ಮಾಡಿದಾಗ ಆ ಗುರುವೇ ಸ್ವಯಂ ನಮ್ಮ ಜೊತೆಗೆ ನಿಲ್ಲುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಅನ್ನುವ ಆತ್ಮವಿಶ್ವಾಸದೊಂದಿಗೆ ಯಾವುದಾದ್ರೂ ಒಂದು ಸಂಕಲ್ಪವನ್ನು ಮಾಡಿ ಖಂಡಿತವಾಗಿಯೂ 24 ಗಂಟೆ ಒಳಗೆ ನಿಮ್ಮದು ಯಾವುದಾದ್ರೂ ಒಂದು ಇಚ್ಛೆ ಪರಿಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.